ಒಂದೇ ಒಂದು ಸೌಟಿದ್ರೆ ಸಾಕು, ಮೋದಕ ಮಾಡೋದು ತುಂಬಾ ಸುಲಭ. ಮೋದಕ ಆಗಲಿ ಕಡುಬಾಗಲಿ ಈಸಿಯಾಗಿ ಮಾಡಿ, ಮೌಲ್ಡ್ನ ಅಗತ್ಯ ಕೂಡ ಇಲ್ಲ. ನಮಸ್ಕಾರ ಎಲ್ಲರಿಗೂ, ಇವತ್ತಿನ ವಿಡಿಯೋಗೆ ಆತ್ಮೀಯವಾದಂಥ ಸ್ವಾಗತ. ನಾನಿಲ್ಲಿ ಮೊದಲನೇದಾಗಿ ಒಂದು ಬಾಣಲೆಯನ್ನು ಕಾಯೋದಕ್ಕೆ ಅಂಥೇಳಿ ಸ್ಟವ್ ಮೇಲೆ ಇಟ್ಟಿದ್ದೀನಿ. ಸ್ಟವನ್ನು ಹಚ್ಚಿ ಇವಾಗ 1.5 ಕಪ್ ಆಗುವಷ್ಟು ಅಕ್ಕಿ ಹಿಟ್ಟನ್ನು ಹಾಕ್ಕೊಂಡಿದ್ದೀನಿ. ಅಕ್ಕಿ ಹಿಟ್ಟನ್ನು ಹಾಕಿದ ನಂತರ ಇದನ್ನು ಚೆನ್ನಾಗಿ ಮಧ್ಯಮ ಉರಿಯಲ್ಲಿ, ಸಣ್ಣ ಉರಿನಲ್ಲಿ ಇಟ್ಕೊಂಬಿಟ್ಟು ಮಂದವಾಗಿ ಒಂದು 5 ನಿಮಿಷಗಳ ಕಾಲ ಹಿಟ್ಟನ್ನು ಹುರ್ಕೋಬೇಕಾಗುತ್ತೆ. ಈಗ ಅಕ್ಕಿ ಹಿಟ್ಟನ್ನು ಹುರಿದಿದ್ದಾಯ್ತು. ಇದನ್ನು ಒಂದು ಪ್ಲೇಟಿಗೆ ಹಾಕ್ಕೊಳ್ಳೋಣ. ಈಗ ಒಂದು ಬಟ್ಲನ್ನು ತೊಗೊಂಡಿದ್ದೀನಿ. ಅದಕ್ಕೆ 1.5 ಸ್ಪೂನ್ ಆಗುವಷ್ಟು ಗೋಧಿ ಹಿಟ್ಟನ್ನು ಹಾಕ್ಕೊಂಡಿದ್ದೀನಿ. ಚಿಕ್ಕ ಲೋಟದಲ್ಲಿ ಅರ್ಧ ಲೋಟ ಆಗುವಷ್ಟು ಹಾಲನ್ನು ಹಾಕ್ಕೊಂಡಿದ್ದೀನಿ. ಹಸಿ ಹಾಲಾದರೂ ಹಾಕ್ಕೋಬೋದು ಅಥವಾ ಕಾಯಿಸಿರೋ ಹಾಲಾದರೂ ಹಾಕ್ಕೋಬೋದು. ಹಾಲನ್ನು ಹಾಕ್ಕೊಂಡು ನೋಡಿ, ಈ ರೀತಿ ಗೋಧಿ ಹಿಟ್ಟಿನಲ್ಲಿ ಗಂಟುಗಳಿಲ್ಲದೆ ಇರೋ ಥರ ಕಲಿಸ್ಕೊಂಡಿದ್ದೀನಿ. ಇವಾಗ ಸ್ಟವನ್ನು ಹಚ್ಚಿ ಬಾಣಲೆಯನ್ನು ಕಾಯೋದಕ್ಕೆ ಅಂತೇಳಿ ಇಟ್ಟಿದ್ದೀನಿ. ಒಂದು ದೊಡ್ಡ ಲೋಟದಲ್ಲಿ ನೀರನ್ನು ಹಾಕ್ಕೊಂಡಿದ್ದೀನಿ. ಈಗ ಗೋಧಿ ಹಿಟ್ಟು ಮತ್ತು ಹಾಲನ್ನು ಮಿಶ್ರಣ ಮಾಡಿ ಹಾಕ್ಕೊಂಡಿದ್ವಲ್ಲ, ಆ ಒಂದು ಮಿಶ್ರಣವನ್ನು ನೀರು ಕುದಿ ಬರಬೇಕಾದ್ರೆ ಹಾಕ್ಬಿಟ್ಟು ಚೆನ್ನಾಗಿ ಮಿಶ್ರಣ ಮಾಡ್ಕೋಬೇಕಾಗುತ್ತೆ. ಈಗ ಹುರಿದಿರೋ ಅಂಥ ಅಕ್ಕಿ ಹಿಟ್ಟನ್ನು ಈ ನೀರಿನ ಜೊತೆಗೆ ಹಾಕ್ಕೊಂಡು ಚೆನ್ನಾಗಿ ಈ ಥರ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಒಂಚೂರು ಕೂಡ ಗಂಟುಗಳಾಗೋದಿಲ್ಲ, ತುಂಬ ಸಾಫ್ಟಾಗಿ ಬರುತ್ತೆ ಅಕ್ಕಿ ಹಿಟ್ಟು. ನೋಡಿ, ಇವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದಾಗಿದೆ. ಇದು ಬಿಸಿ ಇದ್ದಾಗಲೇ ನಾದ್ಕೋಬೇಕಾಗುತ್ತೆ, ಆವಾಗ ತುಂಬ ಸಾಫ್ಟಾಗಿ ಬರುತ್ತೆ ಅಕ್ಕಿ ಹಿಟ್ಟು. ಈಗ ನೋಡಿ, ಈ ರೀತಿ ಬಿಸಿ ಇದ್ದಾಗ ನಾವು ಕೈಯಲ್ಲಿ ನಾದೋದು ಕಷ್ಟ ಆಗುತ್ತೆ. ಒಂದು ಲೋಟನ ತಗೊಳ್ಳಿ, ಲೋಟದಿಂದ ಈ ರೀತಿ ಹಿಂಭಾಗದಿಂದ, ಲೋಟದ ಮೇಲ್ಭಾಗದಲ್ಲಿ ಹಿಡ್ಕೊಂಡು ಈ ರೀತಿ ಹಿಂಭಾಗದಿಂದ ಚೆನ್ನಾಗಿ ಈ ಥರ ನಾದ್ಕೋಬೇಕಾಗುತ್ತೆ. ಹಿಟ್ಟು ತುಂಬಾ ಸಾಫ್ಟ್ ಆಗುತ್ತೆ. ನಂತರ ಸ್ವಲ್ಪ ಬಿಸಿ ಕಡಿಮೆ ಆದಮೇಲೆ ಈ ರೀತಿ ಕೈನಲ್ಲಿ ಹಿಟ್ಟನ್ನು ನಾದ್ಕೋಬೇಕಾಗುತ್ತೆ. ನೋಡಿ, ನಾನೀಗ ಹಿಟ್ಟನ್ನು ನಾದ್ಕೊಳ್ತಾ ಇದ್ದೀನಿ. ಈ ರೀತಿ ಹಿಟ್ಟನ್ನು ನಾದ್ಕೊಂಡು ಕ್ಲೀನಾಗಿ ಕಲಿಸ್ಕೊಂಡಿದ್ದೀನಿ. ನೀವೇ ಇಲ್ಲಿ ನೋಡ್ಬೋದು ಎಷ್ಟು ಸಾಫ್ಟಾಗಿ ಆಗಿದೆ ಅಕ್ಕಿ ಹಿಟ್ಟು ಅಂತ ಹೇಳಿ ನೀವು ನೋಡ್ಬೋದು. ತುಂಬ ಸಾಫ್ಟಾಗಿ ಮೆತ್ತ ಮೆತ್ತಗೆ ತುಂಬ ಚೆನ್ನಾಗಿ ಬಂದಿದೆ. ಇವಾಗ ಇದನ್ನು ಪಕ್ಕಕ್ಕೆ ಅಂತೇಳಿ ಇಡೋಣ. ಈಗ ಮತ್ತೊಮ್ಮೆ ನಾನು ಸ್ಟವನ್ನು ಹಚ್ಚಿ ಬಾಣಲೆಯನ್ನು ಕಾಯೋದಕ್ಕೆ ಅಂತೇಳಿ ಇಟ್ಟಿದ್ದೀನಿ. ನಂತರ ಇವಾಗ ಒಂದು 3 ಸ್ಪೂನ್ ಆಗುವಷ್ಟು ತುಪ್ಪನ ಹಾಕಿದ್ದೀನಿ. ಈಗ ಅದಕ್ಕೆ ಎಳ್ಳನ್ನು, ಬಿಳಿ ಎಳ್ಳನ್ನು ಹಾಕಿದ್ದೀನಿ. ನಂತರ ಹಸಿ ಕಾಯಿ ತುರಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ತುಪ್ಪ, ಎಳ್ಳು, ಹಸಿ ಕಾಯಿ ತುರಿ ಇದಿಷ್ಟನ್ನು ಹಾಕಿ ಒಮ್ಮೆ ಕ್ಲೀನಾಗಿ ಮಿಕ್ಸ್ ಮಾಡಬೇಕಾಗುತ್ತೆ. ಈ ರೀತಿ ಚೆನ್ನಾಗಿ ಮಿಶ್ರಣ ಮಾಡಿದ ನಂತರ ತೆಂಗಿನಕಾಯಿ ತುರಿಗೆಲ್ಲ ತುಪ್ಪದ ಘಮ ಅನ್ನೋದು ಬರುತ್ತೆ, ತುಂಬ ಚೆನ್ನಾಗಿರುತ್ತೆ ರುಚಿ. ಇವಾಗ ನಾನು ಬೆಲ್ಲವನ್ನು ಕುಟ್ಟಿ ಪುಡಿ ಮಾಡಿಕೊಂಡು ಬೆಲ್ಲವನ್ನು ಹಾಕ್ಕೊಂಡಿದ್ದೀನಿ. ಬೆಲ್ಲನ ಹಾಕಿದ ನಂತರ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದೇನು ತುಂಬ ಪಾಕ ಬರಬೇಕು ಆ ಥರ ಏನಿಲ್ಲ. ಈ ರೀತಿ ಮಿಕ್ಸ್ ಮಾಡ್ಕೊಳ್ತಾ ಬೆಲ್ಲ ಒಂಚೂರು ಕರಗಿದ್ರೆ ಸಾಕಾಗುತ್ತೆ. ನೋಡಿ, ನಾನು ಈ ಥರ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದ್ರ ಜೊತೆಗೆ ನಾನೀಗ ಮಧ್ಯದಲ್ಲಿ ಸ್ವಲ್ಪ ಏಲಕ್ಕಿ ಪುಡಿನೂ ಕೂಡ ಹಾಕ್ಕೊಂಡಿದ್ದೀನಿ. ಅದು ಸ್ಕಿಪ್ ಆಗಿದೆ, ನೀವು ತಪ್ಪದೆ ಏಲಕ್ಕಿ ಪುಡಿನ ಹಾಕ್ಕೊಳ್ಳಿ. ಏಲಕ್ಕಿ ಪುಡಿಯನ್ನು ಹಾಕೋದ್ರಿಂದ ಒಂದೊಳ್ಳೆ ಫ್ಲೇವರ್ ಘಮ ಅನ್ನೋದಿರುತ್ತೆ, ಚೆನ್ನಾಗಿರುತ್ತೆ. ನೋಡಿ, ಈ ಥರ ಬೆಲ್ಲ ಎಲ್ಲ ಕರಗಿದೆ. ಇದು ಇವಾಗ ಸೆಟ್ಟಾಗಿದೆ. ಅಂದರೆ ಈ ಥರ ನಾವು ಹಿಡಿದ್ರೆ ಅದು ಹಾಗೇನೆ ಉಂಡೆ ಥರ ಬರಬೇಕು. ನೋಡಿ, ಈ ಥರ ಬರಬೇಕು. ಅಲ್ಲಿವರೆಗೂ ಇದನ್ನು ನಾವು ಒಂದು ಮೀಡಿಯಮ್ ಮಧ್ಯಮ ಉರಿಯಲ್ಲಿ ಇಟ್ಕೊಂಡು ಕ್ಲೀನಾಗಿ ಮಿಶ್ರಣ ಮಾಡ್ಕೊಳ್ತಾ ಬರಬೇಕಾಗತ್ತೆ. ನೋಡಿ, ಇವಾಗ ಸ್ಟವನ್ನು ಆಫ್ ಮಾಡಿ ಅದು ಸ್ವಲ್ಪ ಬಿಸಿ ಕಡಿಮೆ ಆದಮೇಲೆ ಬೆಚ್ಚ ಬೆಚ್ಚಗಿದ್ದಾಗಲೇ ನಾನು ಈಗ ಚಿಕ್ಕ ಚಿಕ್ಕದಾಗಿ ಈ ರೀತಿ ಉಂಡೆಗಳನ್ನಾಗಿ ಮಾಡ್ಕೊಳ್ತಾ ಇದ್ದೀನಿ. ಮೊದಲೇ ಈ ಥರ ಮಾಡ್ಕೊಂಡು ಇಟ್ಕೊಂಡ್ರೆ ಈಸಿಯಾಗಿ ನಮ್ಮ ಕೆಲಸ ಅನ್ನೋದು ಆಗಿಬಿಡುತ್ತೆ, ಅತ್ಯಂತ ಸುಲಭ ಆಗುತ್ತೆ. ಎಳ್ಳೆಲ್ಲ ಬಳಸಿರೋದ್ರಿಂದ ಆರೋಗ್ಯಕ್ಕೆ ತುಂಬ ಕೂಡ ಬೆನಿಫಿಟ್ಸ್ ಸಿಗುತ್ತೆ, ಲಾಭಗಳು ಕೂಡ ಇದೆ, ಆರೋಗ್ಯಕರ ಲಾಭಗಳು. ಇವಾಗ ನೋಡಿ, ಈ ರೀತಿ ಚಿಕ್ಕ ಚಿಕ್ಕದಾಗಿ ಉಂಡೆಗಳನ್ನು ಮಾಡ್ಕೊಂಡಿದ್ದೀನಿ. ಎಷ್ಟು ಚೆನ್ನಾಗಾಗಿದೆ ಅಂತೇಳಿ ನೀವೇ ಇಲ್ಲಿ ನೋಡ್ಬೋದು. ಇವಾಗ ನಾನು ಈ ಥರ ಟ್ರಾನ್ಸ್ಪರೆಂಟ್ ಕವರನ್ನು ತೊಗೊಂಡಿದ್ದೀನಿ. ಇದನ್ನು ಕ್ಲೀನಾಗಿ ತೊಳ್ಕೊಂಡಿದ್ದೀನಿ. ನಂತರ ಕ್ಲೀನಾಗಿ ಒರೆಸ್ಕೋಬೇಕಾಗುತ್ತೆ. ಅದ್ರ ಮೇಲೆ ಒಂದು ಸ್ವಲ್ಪ ಎಣ್ಣೆನ ಹಾಕ್ಕೊಂಡು ನೋಡಿ, ಈ ರೀತಿ ಅಕ್ಕಿ ಹಿಟ್ಟನ್ನು ಆಗಲೇ ಸಿದ್ಧ ಮಾಡಿ ಇಟ್ಕೊಂಡಿದ್ವಲ್ಲ, ನೋಡಿ ಎಷ್ಟು ಚೆನ್ನಾಗಾಗಿದೆ, ಎಷ್ಟು ಸಾಫ್ಟಾಗಿ ಬಂದಿದೆ. ಅದಕ್ಕೇ ನಾವು ಹಾಲು ಮತ್ತು ಗೋಧಿ ಹಿಟ್ಟನ್ನೆಲ್ಲ ಮಿಶ್ರಣ ಮಾಡಿ ಹಾಕಿದ್ದೀವಲ್ಲ, ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಈ ರೀತಿ ಕವರ್ ಮೇಲೆ ಸ್ವಲ್ಪ ಎಣ್ಣೆನ ಹಾಕ್ಬಿಟ್ಟು ಒಂಚೂರು ಅಕ್ಕಿ ಹಿಟ್ಟಿನ ಮಿಶ್ರಣವನ್ನು ಉಂಡೆಯನ್ನು ತಗೊಂಡು ಈ ರೀತಿ ಕವರ್ ಮೇಲೆ ಇಟ್ಟು ನಂತರ ಕವರನ್ನು ಮಡಚಿ ಅದ್ರ ಮೇಲೆ ಲೋಟನ ಇಟ್ಟು ವೃತ್ತಾಕಾರದಲ್ಲಿ ಮಾಡಿಕೊಂಡು ಮಧ್ಯದಲ್ಲಿ ಹೂರಣವನ್ನು ಇಟ್ಟು ತೆಂಗಿನಕಾಯಿಯ ಹೂರಣವನ್ನು ಇಟ್ಟು ಈ ರೀತಿ ನೋಡಿ ಕವರನ್ನು ಹಾಕಿ ಪ್ರೆಸ್ ಮಾಡಿ ನಂತರ ಬಟ್ಲನ್ನು ಬಳಸಿ ನೋಡಿ ಈ ಥರ ಕಟ್ ಮಾಡಿಕೊಂಡ್ರೆ ಎಷ್ಟು ಚೆನ್ನಾಗಿ ಶೇಪ್ ಬರ್ತಾ ಇದೆ ನೀವೇ ನೋಡ್ಬೋದು. ಬಟ್ಲನ್ನಾದರೂ ಇಟ್ಟು ನೀವು ಮೇಲೆ ಈ ರೀತಿ ಪ್ರೆಸ್ ಮಾಡ್ಕೋಬೋದು. ನೋಡಿ ಎಷ್ಟು ಚೆನ್ನಾಗಿ ಬರ್ತಾ ಇದೆ, ಎಷ್ಟು ಸುಲಭವಾಗಿ ನಾವು ಅಕ್ಕಿ ಕಡುಬನ್ನು ಮಾಡ್ಕೋಬೋದು, ಸಿಹಿ ಕಡುಬನ್ನು ಮಾಡ್ಕೋಬೋದು. ನೋಡ್ತಾ ಇದ್ದೀರಲ್ಲ, ನಿಮಗೆ ಈ ಪ್ಲೇಟು ತಟ್ಟೆ ಎಲ್ಲ ಇಟ್ಟು ಬೇಡದು ಬೇಡ ಅಂದರೆ ಲೋಟ ಎಲ್ಲ ಬಳಸಿ ಮಾಡೋದು ಬೇಡ ಅಂತಂದರೆ ನೀವು ಈ ರೀತಿ ಲಟ್ಟಣಿಗೆನ ತೊಗೊಂಡು ತೀಡ್ಕೊಂಡು ಕೂಡ ಮಾಡ್ಕೋಬೋದು. ಅದು ಕೂಡ ಈಸಿಯಾಗಿ ಬರುತ್ತೆ. ಶೇಪ್ ಬರಬೇಕಂದ್ರೆ ಬಟ್ಲನ್ನು ತೊಗೊಂಡು ಈ ಥರ ಕಟ್ ಮಾಡ್ಕೊಳ್ಳಿ. ಮತ್ತು ಇದು ಹೀಗೆ ರೌಂಡಾಗಿದ್ದರೆ ನಮಗಷ್ಟು ಇಷ್ಟ ಆಗಲ್ಲ ಅಂತಂದರೆ ಈ ಥರ ಫೋರ್ಕ್ ಸ್ಪೂನ್ ಬರುತ್ತಲ್ಲ, ಆ ಸ್ಪೂನನ್ನು ತೊಗೊಂಡು ಈ ರೀತಿ ಎಂಡಲ್ಲಿ ಈ ಥರ ಪ್ರೆಸ್ ಮಾಡ್ಕೊಳ್ಳಿ. ಎಷ್ಟು ಚೆನ್ನಾಗಿ ಬರ್ತಾ ಇದೆ ಅಕ್ಕಿ ಸಿಹಿ ಕಡುಬು ಅಂಥೇಳಿ, ಅಕ್ಕಿ ಮತ್ತು ಬೆಲ್ಲದ ಸಿಹಿ ಕಡುಬು ನೋಡಿ ಎಷ್ಟು ಚೆನ್ನಾಗಿ ಬರ್ತಾ ಇದೆ. ಎಲ್ಲೂ ಕೂಡ ಒಂದು ಚೂರು ಕೂಡ ಹೊಡಿತಾ ಇಲ್ಲ. ನಾವಿಲ್ಲಿ ಯಾವುದೇ ರೀತಿಯ ಮೌಲ್ಡನ್ನು ಕೂಡ ಬಳಸಿಲ್ಲ, ಎಲ್ಲ ಒಂದು ಸಿಹಿ ಕಡುಬು ಕೂಡ ತುಂಬ ಚೆನ್ನಾಗಿ ಬರ್ತಾ ಇದೆ. ನೋಡಿ, ಮಧ್ಯದಲ್ಲಿ ಹೂರಣ ಇಡೋದು, ಹೀಗಿಡೋದು, ಪ್ರೆಸ್ ಮಾಡ್ಕೊಳ್ಳೋದು, ನಂತರ ಫೋರ್ಕ್ ಸ್ಪೂನನ್ನು ತಗೊಂಡು ಈ ರೀತಿ ಪ್ರೆಸ್ ಮಾಡಿಕೊಂಡು ನಮಗೆ ಬೇಕಾದ ರೀತಿಯಲ್ಲಿ ನಾವು ಡಿಸೈನನ್ನು ಕೂಡ ಮಾಡ್ಕೋಬೋದು. ನೋಡೋದಕ್ಕೆ ನೋಡಿ ಎಷ್ಟು ಪರ್ಫೆಕ್ಟ್ ಸಿಹಿ ಕಡುಬು, ಎಲ್ಲೂ ಕೂಡ ಒಂಚೂರು ಒಡೆದಿಲ್ಲ, ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನೀವು ನೋಡಬಹುದು. ಈಗ ಅಕ್ಕಿ ಹಿಟ್ಟು ನೋಡಿ ಎಷ್ಟು ಸಾಫ್ಟಾಗಿ ಹೇಗಿದೆ. ಈಗ ಅಕ್ಕಿ ಹಿಟ್ಟಿನ ಚಿಕ್ಕ ಉಂಡೆಯನ್ನು ತಗೊಂಡಿದ್ದೀನಿ ನಾನು. ಇವಾಗ ಕವರ್ ಮೇಲೆ ಈ ಒಂದು ಉಂಡೆಯನ್ನು ಇಟ್ಟು ನಾವು ಯಾವ ರೀತಿ ಸಿಹಿ ಕಡುಬನ್ನ ಬಟ್ಲನ್ನು ಬಳಸಿ ಮಾಡ್ಕೊಳ್ಳೋದು ಅಂತ ತೋರಿಸ್ದೆ. ಇವಾಗ ಮೋದಕನ ಮಾಡ್ಕೊಳ್ಳೋದಕ್ಕೆ ನೋಡಿ ಈ ಥರ ಸೌಟ್ ಮೇಲೆ ಒಂಚೂರು ಎಣ್ಣೆ ಹಾಕ್ಬಿಟ್ಟು ಅಕ್ಕಿ ಹಿಟ್ಟನ್ನು ಹಾಕಿ ಪ್ರೆಸ್ ಮಾಡಿಕೊಂಡ್ರೆ ಸಾಕು, ಒಂದು ರೀತಿ ಬಟ್ಲು ಥರ ಬರೋದಕ್ಕೆ ನಾವು ಎಷ್ಟೊತ್ತು ಅಕ್ಕಿ ಹಿಟ್ಟನ್ನು ಕೈಲಿಟ್ಕೊಂಡು ಸರ್ಕಸ್ ಮಾಡಬೇಕು. ಆದರೆ ಸೌಟನ್ನು ಬಳಸಿದ್ರೆ ಹಿಂದೆ ಒಂಚೂರು ಎಣ್ಣೆನ ಸವರಿರ್ತೀವಿ, ಹಾಗಾಗಿ ಅದು ಈಸಿಯಾಗಿ ಬಿಟ್ಕೊಂಡ್ಬಿಡುತ್ತೆ ಕೂಡ.
ಈ ರೀತಿ ನೋಡಿ, ನಾವು ಮೇಲ್ಭಾಗದಲ್ಲಿ ಕ್ಲೀನಾಗಿ ಈ ಥರ ಪ್ರಿಲ್ ಪ್ರಿಲ್ ಥರ ಮಡ್ಚ್ಕೊಂಡು ನರಿಗೆ ನರಿಗೆ ಥರ ಮೇಲಿಲ್ಲಿ ಹಿಂಗೆ ಪ್ರೆಸ್ ಮಾಡ್ಕೊಂಬಿಟ್ರೆ ಆಯಿತು. ನೋಡಿ, ನಾನು ಪ್ರೆಸ್ ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ, ಮೋದಕದ ಒಂದು ಶೇಪ್ ಕೊಟ್ಟರಾಯಿತು. ಸೌಟನ್ನು ಬಳಸೋದ್ರಿಂದ ಕ್ವಿಕ್ಕಾಗಿ ಪಟ ಪಟ ಅಂತ ಮಾಡ್ಕೋಬೋದು. ನಮಗೆ ನೋಡೋದಕ್ಕೂ ಕೂಡ ಈ ಮೌಲ್ಡ್ನಲ್ಲೇ ಮಾಡಿರೋ ಥರ ಪರ್ಫೆಕ್ಟು ಮೋದಕದ ಥರ ಕಾಣಿಸ್ಬೇಕು ಅಂತಂದರೆ ಸೌಟಿನ ಹಿಂಭಾಗದಿಂದ ನೋಡಿ ಈ ಥರ ಲೈನ್ ಲೈನ್ ಥರ ಹಾಕ್ಕೊಂಬಿಟ್ರೆ ಪರ್ಫೆಕ್ಟಾಗಿ ನೋಡಿ ಮೋದಕ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ನೀವೇ ನೋಡ್ಬೋದು. ಎಷ್ಟು ನೋಡೋದಕ್ಕೆ ಸೂಪರಾಗಿ ಕಾಣಿಸ್ತಾ ಇದೆ. ಇವಾಗ ಇನ್ನೊಂದನ್ನು ಮಾಡಿ ತೋರಿಸ್ತೀನಿ ನೋಡಿ. ಹೀಗೆ ಅಕ್ಕಿ ಹಿಟ್ಟನ್ನು ತೊಗೊಂಡು ಸೌಟಿನ ಹಿಂಭಾಗದಲ್ಲಿ ಒಂಚೂರು ಲೈಟಾಗಿ ಎಣ್ಣೆ ಸವರ್ಕೊಂಡಿರಿ. ಈ ರೀತಿ ಹಿಟ್ಟನ್ನು ಇಟ್ಬಿಟ್ಟು ಹಿಂಗೆ ಪ್ರೆಸ್ ಮಾಡಿದ್ರೆ ಸಾಕು. ನಂತರ ತೆಗಿತೀನಿ ನೋಡಿ ಎಷ್ಟು ಚೆನ್ನಾಗಿ ಬರುತ್ತೆ ಅಂತೇಳಿ. ನಾವು ಇದನ್ನು ವೃತ್ತಾಕಾರದಲ್ಲಿ ಮಾಡ್ಕೊಳ್ಳೋದಕ್ಕೆ ಕೈಯಲ್ಲಿ ಮಾಡಬೇಕು ಅಂದರೆ ಎಷ್ಟೊಂದು ಸಮಯ ಹಿಡಿಯುತ್ತಲ್ವ. ಈಗ ನಮ್ಮ ಹತ್ರ ಮೌಲ್ಡ್ ಇಲ್ಲ ಅಂತನ್ನೋರು ಈ ವಿಧಾನದಲ್ಲಿ ಈಸಿಯಾಗಿ ಮಾಡ್ಕೋಬೋದು. ನೋಡಿ, ಈ ಥರ ಮಡ್ಚ್ಕೊಂಡು ಹಿಟ್ಟು ಸ್ವಲ್ಪ ಜಾಸ್ತಿ ಇದೆ ಅಂತೇಳಿ ನಿಮ್ಗೆ ಅನ್ಸ್ಬೋದು. ಈ ಥರ ಮಡ್ಚ್ತಾ ಮಡ್ಚ್ತಾ ಮೇಲ್ಭಾಗದಲ್ಲಿ ಎಕ್ಸ್ಟ್ರಾ ಇರೋದೆಲ್ಲ ಬಂದ್ಬಿಡುತ್ತೆ. ಆ ಎಕ್ಸ್ಟ್ರಾ ಇರೋದನ್ನೆಲ್ಲ ನಾವು ಈಸಿಯಾಗಿ ನೋಡಿ ಈ ಥರ ತೆಗೆದು ಬಿಡ್ಬೋದು. ತೆಗೆದ್ಬಿಟ್ಟು ನಂತರ ಮೇಲ್ಭಾಗದಲ್ಲಿ ಈ ಥರ ಮೋದಕದ ಒಂದು ಶೇಪನ್ನು ಕೊಟ್ಬಿಟ್ಟು ನೀವು ಬೇಕಂತಂದರೆ ಸೌಟಿನಿಂದ ಆ ಲೈನ್ ಲೈನ್ ಥರ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ಕಾಣುತ್ತೆ. ಇನ್ ಕೇಸ್ ನಿಮ್ಮ ಹತ್ರ ಈ ಥರ ಫೋರ್ಕ್ ಸ್ಪೂನ್ ಬರುತ್ತೆ, ಆ ಸ್ಪೂನನ್ನಾದರೂ ನೀವು ಬಳಸಿ ಈ ಥರ ನೋಡಿ ಲೈನ್ ಲೈನ್ ಥರ ಹಾಕ್ಕೊಳ್ಬೋದು. ಸೊ ಅದು ಕೂಡ ಅಷ್ಟೇ. ಮತ್ತು ಸೌಟಿನ ಹಿಂಭಾಗ ಹಾಕ್ಬೇಕಾದ್ರೆ ನಿಮಗೇನು ಸೌಟು ಅಂಟೋದಿಲ್ಲ, ಬಟ್ ಫೋರ್ಕ್ ಸ್ಪೂನನ್ನು ಬಳಸಿ ನೀವು ಈ ಥರ ಗೆರೆ ಗೆರೆ ಹಾಕ್ತೀರಾ ಅಂದರೆ ಒಂಚೂರು ಲೈಟಾಗಿ ಎಣ್ಣೆ ಸವರಿರಿ ಅದಕ್ಕೆ. ಇವಾಗೆಲ್ಲ ನಾನು ಮೋದಕ ಮತ್ತು ಕಡುಬನ್ನು ಸಿದ್ಧ ಮಾಡ್ಕೊಂಡಿದ್ದೀನಿ. ಇಡ್ಲಿ ಪ್ಲೇಟನ್ನು ತೊಗೊಂಡಿದ್ದೀನಿ. ಅದ್ರ ಮೇಲೆ ಬಾಳೆ ಎಲೆನ ಇಟ್ಬಿಟ್ಟು ಈ ರೀತಿ ಕಡುಬನ್ನು ಎಲೆ ಮೇಲೆ ಇಟ್ಕೊಂಡಿದ್ದೀನಿ. ಇದನ್ನು ಬೇಯಿಸಬೇಕಾಗುತ್ತೆ ಸ್ಟೀಮ್ನಲ್ಲಿ. ಇವಾಗ ನೋಡಿ, ಇದನ್ನು ಒಂದು ಪ್ಲೇಟಲ್ಲಿ ಜೋಡಿಸ್ಕೊಂಡಿದ್ದಾಯಿತು. ಆಲ್ರೆಡಿ ನೀರು ಕುದೀತಾ ಇದೆ. ಇಡ್ಲಿ ಪಾತ್ರೆಯಲ್ಲಿ ಒಂದು ಪ್ಲೇಟನ್ನು ಇಟ್ಟಿದ್ದೀನಿ. ಸಿಹಿ ಕಡುಬಿನ ಒಂದು ಪ್ಲೇಟ್ ಆಯಿತು. ಇವಾಗ ಮತ್ತೊಂದು ಪ್ಲೇಟನ್ನು ಆ ಪ್ಲೇಟ್ ಮೇಲೂ ಕೂಡ ಬಾಳೆ ಎಲೆನ ಹಾಕಿ, ಬಾಳೆ ಎಲೆನ ಬಳಸೋದ್ರಿಂದ ಇನ್ನೂ ಚೆನ್ನಾಗಿ ರುಚಿ ಚೆನ್ನಾಗಿ ಬರುತ್ತೆ. ನೋಡಿ, ಇವಾಗ ಬಾಳೆ ಎಲೆನ ಇಟ್ಟಿದ್ದಾಗಿದೆ. ಇವಾಗ ಎಲೆ ಮೇಲ್ಭಾಗದಲ್ಲೂ ಕೂಡ ನಾನು ಮಾಡ್ಕೊಂಡಿರುವಂಥ ಮೋದಕನ ಇಟ್ಟಿದ್ದೀನಿ. ಎಷ್ಟು ಪರ್ಫೆಕ್ಟಾಗಿ ಎಷ್ಟು ಚೆನ್ನಾಗಿ ಬಂದಿದೆ ಎಲ್ಲ ಮೋದಕಗಳು ಅಂತ ನೀವಿಲ್ಲಿ ನೋಡ್ಬೋದು. ಸೌಟನ್ನು ಬಳಸಿ ಮಾಡಿರೋವಂಥದ್ದು, ಯಾವುದೇ ರೀತಿಯ ಮೌಲ್ಡನ್ನು ಕೂಡ ಬಳಸಿಲ್ಲ. ಸೌಟನ್ನು ಬಳಸಿ ಮಾಡೋದ್ರಿಂದ ಹಬ್ಬದ ಟೈಮು, ಇವಾಗ ಗೌರಿ ಗಣೇಶ ಹಬ್ಬ ಬರ್ತಿದೆ, ಗಣಪತಿ ಸ್ವಾಮಿಗೆ ಅತ್ಯಂತ ಪ್ರಿಯವಾದ ಮೋದಕ ಜಾಸ್ತಿ ಮಾಡಬೇಕಾಗುತ್ತೆ, ನೂರಾರು ಮೋದಕಗಳನ್ನು ಮಾಡಬೇಕಾಗುತ್ತೆ. ನಮ್ಮ ಮನೆಯಲ್ಲಿ ಮೌಲ್ಡ್ ಇಲ್ಲ, ಹಬ್ಬಕ್ಕೆ ಮಾಡಲೇಬೇಕು ಅಂತನ್ನೋರು ಖಂಡಿತ ಈ ಒಂದು ಟಿಪ್ಪನ್ನು ಫಾಲೋ ಮಾಡಿ ಸೌಟನ್ನು ಬಳಸಿ ನೋಡಿ. ಇವಾಗ ನಾನು ಇಡ್ಲಿ ಪಾತ್ರೆಯ ಮುಚ್ಚಳವನ್ನು ಮುಚ್ಚಿ 20ರಿಂದ 30 ನಿಮಿಷಗಳವರೆಗೂ ಇದನ್ನು ಮಧ್ಯಮ ಉರಿಯಲ್ಲಿ ಬೇಯಿಸ್ಕೊಂಡಿದ್ದೀನಿ. ಚೆನ್ನಾಗಿ ಬೆಂದಿದೆ, ಪರ್ಫೆಕ್ಟ್ ಮೋದಕ ರೆಡಿಯಾಗಿದೆ. ನೋಡೋದಕ್ಕೂ ಕೂಡ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ, ಹಾಗೆ ತಿನ್ನೋದಕ್ಕೂ ಕೂಡ ತುಂಬಾ ರುಚಿಕರವಾಗಿರುತ್ತೆ. ಇವತ್ತಿನ ವಿಡಿಯೋದಲ್ಲಿ ಶೇರ್ ಮಾಡಿರುವಂಥ ಈ ರೆಸಿಪಿ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಕೊಟ್ಟು ಹೆಚ್ಚಿನ ಜನರಿಗೆ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಬರುತ್ತೇನೆ. ಧನ್ಯವಾದಗಳು.